ಪಂಡಿತರು ಅಂತ ಬರೆದಿರ್ತಾನ, ಅವ್ರ ಮನೆ ಮುಂದೆ ಹಾಯ್ದು ಹೋಗುವಾಗ ಯಾರೂ ಆ ಕಡೆ ಹಣಿಕೆ ಹಾಕುವುದಿಲ್ಲ. ಏ ಪಂಡಿತರದಾರ ನಡೀರಿ ಮುಂದೆ ಅಂತ ಅನ್ನೋದಿಲ್ಲ. ಅಂದ್ರೆ ಪಂಡಿತರು ಹೊಂದ್ಕೊಳ್ಳೋರಲ್ಲ ಅಂತ. ಅವ್ರ ಮನೆಗೆ ಅಕಸ್ಮಾತ್ ನೀವು ಹೋದ್ರೆ ಯಾಕೆ ಬಂದಿ ಅಂತ, ಏನು ಬೇಕಾಗ್ಯದ, ಇದ ಪ್ರಶ್ನೆ. ಇದಕ್ಕೆ ಮಾತಂತಾರ. ಬನ್ನಿ ಬನ್ನಿ, ಬಹಳ ಸಂತೋಷ ಆಯಿತು, ಬನ್ನಿ ಹೇಳಿ, ನನ್ನಿಂದ ಏನು ಸೇವಾ ಆಗಬೇಕು ಹೇಳಿ ಅನ್ರಿ. ಒಳಗೆ ಬಂದ ಹೊರಗೆ ಹೋಗೋದಿಲ್ಲ. ಅದ್ರಾಗ ಒಂದು ಕಾಫಿ ಹಿಂಗೆ ಕೊಟ್ಟು ತಾವು ಎಲ್ಲಿಂದ ಬಂದ್ರಿ, ಯಾಕೆ ಬಂದ್ರಿ ಹಿಂಗೆ ಕೇಳ್ರಿ. ಅವ ಹೋಗಿ ಎಲ್ಲ ಕಡೆ ಹೇಳ್ತಾನೆ, ಏನು ಪಂಡಿತರು ಎಷ್ಟು ಒಳ್ಳೆಯವರು, ಹೋಗಬೇಕಲ್ಲಿ ಮೆಲ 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 ಹೋಗಬೇಕು. ಹೋದ ಕೂಡಲೇ ಜಗಳ. ಎದಕ್ಕೆ ಜಗಳ? ನೀ ಗಂಧ ಯಾಕೆ ಹಚ್ಚಿಲ್ಲ, ನೀ ಕೊಳ್ಳಾಗ ಅದನ್ನ ಯಾಕೆ ಹಾಕಿಲ್ಲ, ನೀ ಇದನ್ನ ಯಾಕೆ ಹಾಕಿಲ್ಲ, ಸುರು ಅದನ್ನ ಯಾಕೆ ಹಚ್ಚಿದಿ, ಇದನ್ನ ಯಾಕೆ ಹಚ್ಚಿದಿ, ಎಲ್ಲದ ಇದಕ್ಕೆ ಸಾಕ್ಷಿ, ಎಲ್ಲದ ಇದಕ್ಕೆ ಶಾಸ್ತ್ರಿ, ಎಲ್ಲದ ಹೋದವ್ರಿಗೆ ಹೆಂಗಾಗ್ತದ ಹೇಳಿ. ಹಿಂಗೆ ಜಗಳ ಮಾಡಿ ನಿಮ್ಮಂಥವ್ರ ಮುಖ ನೋಡಬಾರ್ದು ಅಂತ ಅವ ಅಂತಾನ. ಇವ ಮನಸ್ಸಿನಾಗಂತಾನ, ಈಗ ನೋಡಿದ್ದೇ ದೊಡ್ಡ ಅಪರಾಧ. ಮಾತು ಹಸನ.